ಇವತ್ತು ನಾವು ಒಂದು ಹೊಸ ಅಭಿನಯ ಗೀತೆಯನ್ನು ಕಲಿಯೋಣವಾ? ಒತ್ತಕ್ಷರ ಹಾಡು ಅಂತ. ಕನ್ನಡದಲ್ಲಿ ಅಂಕಿಗಳು ಬರ್ತಾವಲ್ಲ, ಒಂದು ಎರಡು ಕನ್ನಡದಲ್ಲಿ, ಆ ಅಂಕಿಗಳು ಈ ಒತ್ತಕ್ಷರಕ್ಕೆ ಹೋಲಿಕೆ ಆಗುವಂತಹ ಒಂದು ಹಾಡಿದು. ಕಲಿಯೋಣವಾ ಎಲ್ರು? ಕೇಳಣ್ಣ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತು ನೋಡ. ಕನ್ನಡ ಒಂದಂಕಿ, ಕನ್ನಡ ಒಂದಂಕಿ, ಇದು ಗಾದ ಒತ್ತಕ್ಕ, ಇದು ಗಾದ ಒತ್ತಕ್ಕ, ಗ ಕ ಗ ಒತ್ತ, ಹಗ್ಗ ಮಗ್ಗಕ್ಕೂ ಒತ್ತ. ಕೇಳಣ್ಣ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತು ನೋಡ. ಕನ್ನಡ ಎರಡಂಕಿ, ಕನ್ನಡ ಎರಡಂಕಿ, ಇದು ತಾದ ಒತ್ತಕ್ಕ, ಇದು ತಾದ ಒತ್ತಕ್ಕ, ತ ಕತ ಒತ್ತ, ಅತ್ತೆ ಕತ್ತೆಗೂ ಒತ್ತ. ಕನ್ನಡ ಮೂರಂಕಿ, ಕನ್ನಡ ಮೂರಂಕಿ, ಇದು ನಾದ ಒತ್ತಕ್ಕ, ನಾಕನ ಒತ್ತ, ಅನ್ನ ಕನ್ನಕ್ಕೂ ಒತ್ತ. ನಾಕನ ಒತ್ತ, ಅನ್ನ ಕನ್ನಕ್ಕೂ ಒತ್ತ. ಕನ್ನಡ ನಾಲ್ಕಂಕಿ, ಕನ್ನಡ ನಾಲ್ಕಂಕಿ, ಇದು ಳಾದ ಒತ್ತಕ್ಕ, ಇದು ಳಾದ ಒತ್ತಕ್ಕ, ಲ ಕಳವತ್ತ ಕಳ್ಳ ಮಳ್ಳಗುವತ್ತ. ಲ ಕಳವತ್ತ ಕಳ್ಳ ಮಳ್ಳಗುವತ್ತ. ಇದರಲ್ಲಿ ಐದು ಸಂಖ್ಯೆ ಬಿಟ್ಟರೆ ಐದಕ್ಕೆ ಯಾವುದು ಒತ್ತಕ್ಷರ ಇಲ್ಲ. ಒಮ್ಮೆ ಆರು. ಕನ್ನಡ ಕನ್ನಡ ಆರಂಕಿ, ಕನ್ನಡ ಆರಂಕಿ. ಇದು ಮಾದ ಒತ್ತಕ್ಕ, ಇದು ಮಾದ ಒತ್ತಕ್ಕ. ಮಾಕ ಮಾವತ್ತ ಅಮ್ಮ ಗುಮ್ಮಗುವತ್ತ. ಮಾಕ ಮಾವತ್ತ ಅಮ್ಮ ಗುಮ್ಮಗುವತ್ತ. ಜೋರ್ ಹೇಳ್ಬೇಕು. ಕನ್ನಡ ಏಳಂಕಿ, ಕನ್ನಡ ಏಳಂಕಿ. ಇದು ಯಾದ ಒತ್ತಕ್ಕ? ಯಕಯವತ್ತ ಅಯ್ಯ ಮುಯ್ಯಗುವತ್ತ. ಯಕಯವತ್ತ ಅಯ್ಯ ಮುಯ್ಯಗುವತ್ತ. ಕನ್ನಡ ಎಂಟಂಕಿ, ಕನ್ನಡ ಎಂಟಂಕಿ. ಇದು ಐದ ಒತ್ತಕ್ಕ. ಐಕ ಐವತ್ತ ಕೈ ಮೈಗುವತ್ತ. ಜೋರ್ ಹೇಳ್ಬೇಕು. ಐಕ ಐವತ್ತ ಕೈ ಮುಯ್ಗುವತ್ತ. ಕನ್ನಡ ಒಂಬತ್ತಂಕಿ, ಕನ್ನಡ ಒಂಬತ್ತಂಕಿ. ಇದು ರಾದ ಒತ್ತಕ್ಕ, ಇದು ರಾದ ಒತ್ತಣ್ಣ. ರಕರ ಒತ್ತ ಸೂರ್ಯ ಕಾರ್ಯಗುವತ್ತ. ರಕರ ಒತ್ತ ಸೂರ್ಯ ಕಾರ್ಯಗುವತ್ತ. ಹಾಡು. ಹತ್ತು ಸಂಖ್ಯೆ ಬಿಟ್ಟು ಒಮ್ಮೆ ಹನ್ನೊಂದು. ಕನ್ನಡ ಹನ್ನೊಂದು ಅಂಕಿ, ಕನ್ನಡ ಹನ್ನೊಂದು ಅಂಕಿ. ಇದು ಲಾದ ಒತ್ತಕ್ಕ. ಲಕಲ ಒತ್ತ ಅಲ್ಲ ಬೆಲ್ಲಕ್ಕೂ ಒತ್ತ.
ಕೇಳನ್ನ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ. ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತು ನೋಡ. Okay, thank you.